ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ನ ಜೊತೆಗೆ ಇಟ್ಟುಕೊಡೋದಕ್ಕೆ ಅಂತ ಬಳೆಗಳನ್ನು ಮತ್ತು ಅರಿಶಿನ ಕುಂಕುಮಗಳನ್ನು ಹೇಗೆ ನೀಟಾಗಿ ಡೆಕೋರೇಷನ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಬ್ಲೌಸ್ ಪೀಸ್ನ ಅಲಂಕಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ಫಸ್ಟು ನಾನು ಈ ರೀತಿಯ ಎರಡು ಬಳೆಗಳನ್ನು ತಗೊಂಡಿದ್ದೀನಿ. ಈ ಬಳೆಗಳಿಗೆ ಪಿಂಕ್ ಕಲರ್ ಹುಲ್ಲನ್ನು ತಗೊಂಡು ಹೀಗೆ ಒಮ್ಮೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಎರಡೂ ಬಳೆಗಳನ್ನು ಸೇರಿಸಿ ನಾಟ್ ಹಾಕ್ಕೋಬೇಕು, ಟೈಟಾಗಿ ನಾಟ್ ಹಾಕಬೇಕು ಫ್ರೆಂಡ್ಸ್. ನಂತರ ಹೀಗೆ ಬಳೆಗೆ ಫುಲ್ಲು ಸುತ್ತುತ್ತಾ ಹೋಗಬೇಕು. ನೀಟಾಗಿ ಬಳೆನ ಹಿಡ್ಕೊಂಡು ಸುತ್ಕೋಬೇಕಾಗತ್ತೆ. ಇದೇ ರೀತಿ ಫುಲ್ಲು ಬಳೆಗೂ ಸುತ್ಕೊಂಡಿದ್ದೀನಿ ನೋಡಿ ಹೀಗೆ. ನಂತರ ಗೋಲ್ಡನ್ ಕಲರ್ ತೆಳುವಾದ ಲೇಸ್ನ ತಗೊಂಡು ಸೇಮ್ ಅದೇ ಬಳೆಗೆ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಸುತ್ತುತ್ತಾ ಹೋಗ್ತಾ ಇದ್ದೀನಿ. ಫುಲ್ಲು ಬಳೆಗೂ ಇದೇ ರೀತಿ ಮಧ್ಯೆ ಮಧ್ಯ ಪಿಂಕ್ ಕಲರ್ ಬರೋ ಹಾಗೆ ಬಿಟ್ಕೊಂಡು ಸುತ್ತಕೊಂಡು ಹೋಗಬೇಕು ಫ್ರೆಂಡ್ಸ್. ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಗೋಲ್ಡನ್ನು ಮತ್ತು ಪಿಂಕ್ ಕಾಂಬಿನೇಷನ್ನು ಸೂಪರಾಗಿದೆ. ಕೊನೆಯದಾಗಿ ಮತ್ತೆ ನಾನು ಸ್ವಲ್ಪ ಗ್ಲೂನ ಹಾಕಿ ಹೀಗೆ ಸ್ಟಿಕ್ ಮಾಡಿ ನಂತರ ಚಿಕ್ಕ ಚಿಕ್ಕ ಪ್ಲ್ಯಾಸ್ಟಿಕ್ ಕವರ್ನ ತಗೊಂಡು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಫಸ್ಟು ಅರಿಶಿಣನ ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ದಾರದಿಂದ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ನಾನು ಒಂದು ಎರಡು ಮೂರು ಸಾರಿ ಹೂ ಕಟ್ಟೋ ರೀತಿ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ ನಾನು. ನಂತರ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಮತ್ತೊಂದು ಕವರ್ಗೆ ಈ ರೀತಿ ಕುಂಕುಮವನ್ನು ಹಾಕಿಬಿಟ್ಟು ಸೇಮ್ ಅರಿಶಿಣವನ್ನು ಪ್ಯಾಕ್ ಮಾಡಿದ್ನಲ್ವ ಅದೇ ರೀತಿಯಲ್ಲಿ ಸುತ್ತಬಿಟ್ಟು ಚೆನ್ನಾಗಿ ಟೈಟಾಗಿ ನಾಟನ್ನು ಹಾಕ್ತಾಯಿದ್ದೀನಿ ನೋಡಿ.
ಪ್ಲಾಸ್ಟಿಕ್ ಕವರ್ ಆದ್ದರಿಂದ ನಾವು ನಾಟನ್ನು ತುಂಬ ಟೈಟಾಗಿ ಹಾಕ್ಕೋಬೇಕಾಗತ್ತೆ. ಇವಾಗ extra cover, plastic cover extra ಅನಿಸಿದರೆ ಇದನ್ನು ಕಟ್ ಮಾಡ್ಕೊಬಿಡಬೇಕು. ನಂತರ ಈ ಅರಿಶಿಣ ಮತ್ತು ಕುಂಕುಮ ಎರಡನ್ನೂ ಸೇರಿಸಿ ನಾನು ಟ್ರಾನ್ಸ್ಪರೆಂಟ್ ಗಮ್ ಟೇಪ್ ಇರತ್ತಲ್ಲ ಅದನ್ನು ಸುತ್ತಾ ಇದ್ದೀನಿ. ತುಂಬ ಟೈಟಾಗಿ ಸುತ್ತಬೇಕಾಗತ್ತೆ ಹೀಗೆ. ನಂತರ ಕಟ್ ಮಾಡ್ಕೊಂಬಿಟ್ಟು ನೋಡಿ, ಇವಾಗ ಅರಿಶಿಣ ಕುಂಕುಮ ಪ್ಯಾಕ್ ರೆಡಿ ಇದೆ. ನೆಕ್ಸ್ಟು ಈ ರೀತಿ ಒಂದೂವರೆ ಇಂಚಿಗೆ ಒಂದು ಪೇಪರ್ ಶೀಟ್ನ ಕಟ್ ಮಾಡಿಕೊಂಡು ಎಲೆ ಶೇಪಲ್ಲಿ ಕಟ್ ಮಾಡಿ ಹೀಗೆ ಮಡಚ್ಕೋಬೇಕಾಗತ್ತೆ. ನೋಡಿ, ಹೀಗೆ ಓಪನ್ ಮಾಡಿಬಿಟ್ಟು ನಮಗೆ ಎರಡು ಎಲೆಗಳು ಸಿಗತ್ತೆ ನೋಡಿ, ಹೀಗೆ ಈ ರೀತಿಯಲ್ಲಿ. ನಂತರ ರೆಡಿಯಾಗಿರೋ ಬಳೆಗೆ ಈ ಅರಿಶಿಣ ಕುಂಕುಮವನ್ನು ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಹೀಗೆ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡ್ಕೋಬೇಕು. ನೆಕ್ಸ್ಟು ಈ ಎಲೆ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹೀಗೆ ಇಲ್ಲಿ ಮಧ್ಯದಲ್ಲಿ, ಅಂದರೆ ಮೇಲ್ಗಡೆ ಅರಿಶಿನ ಕುಂಕುಮ ಸ್ಟಿಕ್ ಮಾಡಿದ ಎಕ್ಸಾಕ್ಟ್ ಆಪೋಸಿಟ್ ಸೈಡಲ್ಲಿ ಸ್ಟಿಕ್ ಮಾಡಬೇಕು. ನಂತರ ಈ ರೀತಿ ಒಂದು ಫೋಲ್ಡಿಂಗ್ ಮಾಡಿಬಿಟ್ಟು ಫ್ಲವರ್ನ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಮತ್ತು ಮಧ್ಯದಲ್ಲಿ ಗ್ಲೂನ ಹಾಕಿ ಒಂದು ಕುಂದನ್ನು ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ಇವಾಗ ಸುಂದರವಾದ ಡೆಕೋರೇಟಿವ್ ಅರಿಶಿನ ಕುಂಕುಮ ಸಮೇತ ಬಳೆ ರೆಡಿಯಾಗಿದೆ. ಇದನ್ನು ಈ ರೀತಿ ಬ್ಲೌಸ್ ಪೀಸ್ ಮೇಲೆ ಇಟ್ಬಿಟ್ಟು ನೋಡಿ, ಬ್ಲೌಸ್ ಪೀಸು ಸಹ ಪಿಂಕ್ ಕಲರ್ ಇರೋದ್ರಿಂದ ಇದು ಕಲರ್ ಕಾಂಬಿನೇಷನ್ ಸೂಪರಾಗಿ ಕಾಣಿಸುತ್ತೆ. ಇವತ್ತಿನ ಈ ಡೆಕೋರೇಟಿವ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಹಬ್ಬಕ್ಕೆ ನೀವು ಎಲ್ಲ ಈ ರೀತಿ ಹೊಸ ಹೊಸ ದಾಗಿ ಪ್ರಿಪೇರ್ ಮಾಡ್ತೀರಾ ಈ ವಿಡಿಯೋನ ನೋಡಿಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Take care, bye bye. Thank you for watching friends.